ಥೂ, ನಾನು 6 ಹೊತ್ತಕ್ಕೆ ಹೋಗಿ ಅದನ್ನ ತಲೆ ಒಂದ್ ಸ್ವಲ್ಪ ನನಗೆ ಸರಿಯಿಲ್ಲ ಸರ್, ಇದು ಆಫ್ ಮಾಡ್ತಾರೆ.
ಹ್ಞೂ.
ನಾನು ಇದನ್ನ ಹೊತ್ತಕ್ಕೆ 6 ಹೊತ್ತಕ್ಕೆ ಹೋದೆ, ಅದ್ರ ಕೆಳಗಡೆ ಒಂದು ಚೂರಿ ಕೈ ತಗೊಂತು ಆಫ್ ಆಗ್ತದೆ ಸರ್. ಕ್ಷಮಿಸಿ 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 ಕ್ಷಮಿಸಿ.
ಹಾಂ
ಈ 6 ಹೊತ್ತಕ್ಕೆ ಹೋದೆ ಸರ್, ಅದ್ರ ಮಗ್ ಕೆಳಗಡೆ ರೆಡ್ ಕಲರ್ ತಗೊಂತು ಪಟ್ ಅಂತ.
ಹಾಂ. ಅಲ್ಲ, ಹಾಡುಗಳು ನಾವು ಹೇಳಿದೆಲ್ಲ ಒತ್ತಿದ್ರಾ ನಂಬರು?
ಗೊತ್ತಿದ್ದೀನಿ ಸರ್.
ಒತ್ತಿದ್ದೀರಾ?
1 2 3 4 6.
ನಿಮ್ಗೆ ಯಾವ ಹಾಡು ಇಷ್ಟ ಆಗೈತೆ ಸರ್ ಅದರೊಳಗೆ?
ಜನನಿ ನಿನ್ನಿ ಮಗನಿವನು ಹುಸಿಯಾಡುವನೇ, ಜನನಿ ನಿನ್ನಿ ಮಗನಿವನು ಹುಸಿಯಾಡುವನೇ.
ಹಾಂ.
ಅದು ಇಷ್ಟ ಆಯ್ತು ಸ್ವಾಮಿ.
ಹ್ಞೂ.
ಹ್ಮ್, ಇನ್ಯಾವ ಇಷ್ಟ ಆಗಲಿಲ್ಲ ನನಗೆ.
ಅದು ಒಂದು ಹಾಡು ಬರ್ತಾ ಇಲ್ಲ. ಹಲೋ.
ಹಲೋ.
ಈಗ ತಿರ್ಗಾ ನೀವು ಮತ್ತೆ ಹೇಳಿ ಸರ್ ಯಾವುದಾದ್ರು.
ಜುಮ್ ಗುಡ್ತೈತೆ ಜುಮ್ ಗುಡ್ತೈತೆ ಜುಮ್ ಗುಡ್ತೈತೆ ಜುಮ್ ಗುಡ್ತೈತೆ ಜುಮ್ ಗುಡ್ತೈತೆ, ರಾತ್ರಿ ಆಯ್ತು ಮಲಗೋಣ ಜುಮ್ ಗುಡ್ತೈತೆ. ಆಗ ಅದು ಅಷ್ಟೇ ಸರ್. ಒಂದನ್ನು ಒತ್ತಿ, ಈ ಹಾಡು ಬೇಕಾದಲ್ಲಿ ಒಂದನ್ನು ಒತ್ತಿ.
ಹೌದಾ?
ಈ ಹಾಡು ಬೇಕಾದಲ್ಲಿ ಒಂದನ್ನು ಒತ್ತಿ.
ನಾವೇ ಒತ್ತಬೇಕಾ ಸರ್?
ಹೆಂಗನ ಮಾಡಿ.
ಪಾಪ ನೀನಲ್ವಾ, ನಿನ್ಗೇನು ಗೊತ್ತಿಲ್ವಾ, ಸಂಭ್ರಮ ಸಂಭ್ರಮ. ಈ ಹಾಡು ಬೇಕಾದಲ್ಲಿ ಯಾರನ್ನು ಒತ್ತಿ.
6
ಹ್ಞೂ.
6 ಒತ್ತಿ ಸರ್.
ಏನೇ ಇದು ಮುಕ್ಲಲ್ಲೆಲ್ಲ ಶಾಕು, ಸೂಪರಮ್ಮ ಬ್ರಹ್ಮಂದ್ರ ಪಿನ್ ಸೋಪು, ಏ ಬ್ಯೂಟಿ. ಈ ಹಾಡು ಬೇಕಾದಲ್ಲಿ 8 ಒತ್ತಿ.
8.
ಹ್ಞೂ.
ಹಾಂ, ಆಯ್ತು ಸರ್.
ತಾನನ ತನನ ಕುಣಿಸಿದೆ ಯೌವನ. ಈ ಹಾಡು ಬೇಕಾದಲ್ಲಿ 9 ಒತ್ತಿ.
ಆಯ್ತು ಸರ್.
ಏನು ವೈನ ಕಾಣಿಸ್ತೀಯರನ್ನೋ. ಈ ಹಾಡು ಬೇಕಾದಲ್ಲಿ 103 ಒತ್ತಿ.
ಉದ್ದಕ್ಕಾತಲ್ಲ ಎಲ್ಲ ನಂಬರ್ಗಳು, ಉದ್ದಕ್ಕಾತಲ್ಲ ನೋಡಿ, ನಂಬರ್ಗಳೇ ಇಲ್ಲ.
ಆ ಆಗ್ಲಿ ಆಗ್ಲಿ, ಹೆಂಗೆ ಹಂಗೆ ಮಾಡ್ಕೊಂಡೋಗಿ.
ಆಯ್ತು ಸರ್, ಆಯ್ತು ಆಯ್ತು.
ಆಯ್ತಾ?
ಆಯ್ತು ಸರ್.
ಯಾರೇ ನೀನು ಛತ್ರಿ ಕಾನಗೂರ ಬಿತ್ರಿ ಬಿತ್ರಿ ಗಿತ್ರಿ ಅಂದ್ರೆ ನಿನ್ನ ನಾಲ್ಗೆ ಹಾಕ್ತೀನಿ ಕತ್ರಿ.
ಹ್ಮ್.
ಈ ಹಾಡು ಬೇಕಾದಲ್ಲಿ 90 ಒತ್ತಿ.
ಉದ್ದ ಆಯ್ತು ನಂಬರ್ಗಳು.
ನಿನ್ನ ಬಯಸಿ ಬಯಸಿ ನಿನ್ನ ಹೆಜ್ಜೆ ಬಳಸಿ. ಈ ಹಾಡು ಬೇಕಾದಲ್ಲಿ 93 ಒತ್ತಿ.
ತುಂಬ್ಕೊಂಡು ಹೋತು, ತುಂಬೋತು.
ಆ ಏನ್ ತುಂಬಾಯ್ತು?
ಲೈನಾಗಿ ನಂಬರ್ ಹೊಡೆದಿರೋ.
ಏನಿಲ್ಲ. ಬಿಟ್ಟಿದ್ದು ಮೂರೇ ಫೋಟೋ. ಈ ಹಾಡು. ಈ ಹಾಡು ಬೇಕಾದಲ್ಲಿ 80 ಒತ್ತಿ.
ನಿಮ್ಗೆ ಜಾಗ ಇಲ್ಲ.
ಆ
ಇಲ್ಲೈತೆ ನೋಡಿ ಹುಡುಗ, ಇಲ್ಲೈತೆ ನೋಡಿ ಈ ಕಡೆ ಬೆನ್ನಿಂದ.
ಹಲೋ,
ಹಲೋ,
ಎಲ್ಲ ಒತ್ತುದ್ರಾ?
ತುಂಬ
ತುಂಬಾಯ್ತಾ?
ಹಾ,
ನಾವು ಚೀಟಿ ಸೇರಲ್ಲ.
ಯಾಕಣ್ಣ?
ಇಲ್ಲ, ಬರಲ್ಲ ನಾವು.
ಏ ಯಾಕಣ್ಣ?
ಹೇಳ್ತೀನಿ, ನಾನು ಬರಲ್ಲ ಚೀಟಿ ತರ್ತೀನಿ ನಾಳೆ. ಯಾಕೆ ಬರ್ಕೋಬೇಡಿ ನಮ್ಮ ಹೆಸರು.
ಯಾಕೆ ಅಣ್ಣ? ಬರ್ಕೊಂಬಿಟ್ಟಿದ್ದೀನಿ.
ಬೇಡ ಬೇಡ.
ಏ ಬರ್ಕೊಂಬಿಟ್ಟಿದ್ದೀನಿ, ಊಟ ಮಾಡೋಣ, ಆಮೇಲೆ ಮಾತಾಡೋಣ.
ನಮ್ಮ ಏ ಊಟ ಏನ್ ಮಾಡ್ದೆ ಅಲ್ಲೇ ಎಲ್ಲ ಲೀಚ್ ಆಗಿದ್ದೀನಿ ಕಂಡ್ರೆ ಕಕ್ಕೊಂಡು ಎಲ್ಲ ಪೂರ್ತಿ. ಇದು ಯಾಕೋ ಕಟ್ಟಿಗೆನ ಬಿತ್ತು, ಊಟ ನಂಗೆ ಸೇರಲ್ಲ.
ಯಾಕಣ್ಣ ಈ ಥರ? ಹುಷಾರಿಲ್ವಣ್ಣ?
ಇಲ್ರ, ನಮ್ಮ ಹುಡುಗರೆಲ್ಲ ಆಚೆ ಹೋಗೋಣ ಅಂತ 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 ಅಂದ್ರು. ಬಂದು ಇಲ್ಲಿ ಆಚೆಗೆ ಬಂದು
ಅಣ್ಣ ಯಾಕೆ ಹುಷಾರಿಲ್ವಾ?
ಚೀಟಿ ಬರಲ್ಲ ಸ್ವಾಮಿ, ನಾವು ಚೀಟಿ ಬರ್ಕೋಬೇಡಿ ಹೆಸರು.
ಏ ಬರ್ಕೊಂಡಿದ್ದೀನಿ ಕಣ. ಊಟ ಮಾಡೋಣ, ಆಮೇಲೆ ಮಾತಾಡೋಣ.
ಹಾ,
ಊಟ ಮಾಡು, ಆಮೇಲೆ ಮಾತಾಡೋಣ. ಯಾಕೋ ನನಗೂ ಆರೋಗ್ಯ ಸರಿ ಇಲ್ಲ ಕಣ.
ಕೈ ತಕೊಂಡ್ಮೇಲೆ ಊಟ ಮಾಡು.
ಕೈ ತೊಕೊಂಡ್ಮೇಲೆ ಊಟ ಅವ್ರು ಉಂಟು ಇದು ಮಾಡ್ತಾರೆ ಎಲ್ಲ ಪೂರ್ತಿ ಮಟನ್ ಎಲ್ಲ ವೇಸ್ಟ್ ಆಗಿ ಹೋಗ್ತದೆ. ಏನಾಕೆ
ಯಾಕಣ್ಣ
ಏನೋ ಬಿತ್ತು ಇವ್ರೆ. ನಾನು ಬರಲ್ಲ ಚೀಟಿ ತಗ ಬರಲ್ಲ, ನಮಗೆ ಫೋನ್ ಮಾಡಬೇಡಿ ಸರ್ ಇವ್ರೆ.
ಯಾಕಣ್ಣ ಆ ಥರ ನಿರ್ಧಾರ? ನಾನು ನಿಮ್ಮನ್ನೇ ನಂಬಿ ಚೀಟಿದಾಗ ಬರಲ್ಲ ಅಂತ ನೋಡಿ. ಅಣ್ಣಂಗೆ ಒಂದು ಸ್ವಲ್ಪ ಹೇಳು. ಚೀಟಿ. ಹಲೋ,
ಹಲೋ,
ಏ ಯಾಕಣ್ಣ ನಿನ್ನ ಹೆಸರು ಬರ್ಕೊಂಡಿದ್ದಾರೆ ನಮ್ಮ ಮನೆಯವರು?
ಇಲ್ಲ ರೀ, ನಾವು ಬರಲ್ಲ ಚೀಟಿ ತಗ.
ಬಿಡು, ಅಣ್ಣ ಏನು ಹಾಕಲ್ಲ ಒಂದು ಚೀಟಿ ನೋಡು. ನರಸಿಂಹಣ್ಣ, ಯಾಕೆ ನೀನು ಚೆನ್ನಾಗಿ ಕಟ್ತೀಯ ಅಂತ ನಾನು ನಿನ್ನ ಹೆಸರು ಬರ್ಕೊಂಡ್ರೆ ಏನಕ್ಕೆ?
ಹಾ, ಓ ಇಲ್ಲ ಇಲ್ಲ ಕರ, ಬರಲ್ಲ.
ಅಲ್ಲಲ್ಲ, ನಾನು ಮಾತಾಡ್ತೀನಿ. ನಮ್ಮ ನಮ್ಮ ಹೆಂಡತಿ ಕೊಟ್ಬಿಟ್ರು.
ಹಾ,
ನನಗೂ ಯಾಕೋ ಆರೋಗ್ಯನೇ ಸರಿ ಇಲ್ಲ ಕಣ.
ಅಮ್ಮ
ತಾಯಿನ ಅಕ್ಕಿ ಬಂಗಾರದಂತ ಊಟ ಕಿತ್ನಲ್ಲ ಇವನು ಮೊನ್ನೆ ಅಕ್ಕಿ.
ಅಮ್ಮ ಅಮ್ಮ, ಏನಪ್ಪ ಇದು ಗ್ಯಾಸ್ಟ್ರಿಕ್ಕು? ಅಮ್ಮ ಆನಂದ ಆನಂದ, ಅಬ್ಬಬ್ಬ
ನಿಮ್ಮ ಅವ್ವನ್ ತುಲ್ ಆನಂದ ತಾಯಿನ. ಇನ್ನೇನ ಚೀಟಿ ತಕ್ಕ ಹೋದ್ರೆ ರೂಸ್ ಕುಡಿಸ್ತಾರೆ.
ಅಬ್ಬಬ್ಬ ಆನಂದ. ಈಗ ಸಮಾಧಾನ ಆಯ್ತು ನರಸಿಂಹಣ್ಣ, ಹೇಳು. ಈಗ 1 ಲಕ್ಷ ಲಾಟ್ರಿ ಹೊಡ್ದಂಗೆ ಆಯ್ತು.
ಆ ಮಗ ಇಲ್ಲ, ಅವ್ರಿಗೆ ಒಂಚೂರು ಹೇಳ್ಬಿಡು ಆಗಲ್ಲ ಅಂತ. ಅವ್ರಿಗೆ ಎಲ್ಲ ಹಿಂಗ ಆಗಲ್ಲ ಇದು ಅದೆಲ್ಲ ಅವ್ರಿಗೆ ಆಗಲ್ಲ, ಫೋನ್ ಮಾಡ್ಬೇಡ್ರಿ ಅಂತ ಹೇಳ್ಬಿಟ್ಟು ವಾಂತಿ ಬಂದಂಗ ಆಗ್ತೈತೆ, ವಾಂತಿ ಮಾಡ್ತೀನಿ ಹೋಗಿ ನಾನು. ಹೇಳು.
ಫೋನ್ ಮಾಡಿದಾಗ ಕಟ್ ಮಾಡಬೇಕು, ಸುಮ್ಮನೆ ಆಗ್ಬೇಕು. ಶ್ರೀಮಂಗಿಲ್ದಾಗ ಮಾತೆಲ್ಲ ಆಡ್ಬೇಕು. ಏನಂತವ?
ಚೀಟಿಗೆ ಬರಕ್ಕೆ ಬೇಡ, ಬರಲ್ಲ, ಚೀಟಿ ಬರಲ್ಲ ತಾನೇ.
ಹ್ಞೂ, ಚೀಟಿ ಮರಕ್ಕೆ ಮರಕ್ಕೆ.
ನರಸಿಂಹಣ್ಣ,
ಓ
ಯಾಕಣ್ಣ ವಾಂತಿ ಮಾಡ್ಕಂತಿದೀಯಾ?
ಏನೋ ಸಾಂಬಾರ್ಗೆ ಏನೋ ಬಿತ್ತು.
ಹಾಂ ಹಾಂ.
ಚೀಟಿ ಕ್ಯಾನ್ಸಲ್ ಮಾಡ್ಬಿಟ್ರಿ, ನಮ್ಮ ಹೆಸರು ಬರ್ಕೋಬೇಡಿ.
ಚೀಟಿ ಕ್ಯಾನ್ಸಲ್ ಮಾಡೋಕ್ಕಾಗಲ್ಲ ಬಿಡು, ಹೆಸರು ಬರ್ಕೊಂಡಿದ್ದೀನಿ. ಆ ನಾಟಿ ಕೋಳಿ ಸಾರು ಚೆನ್ನಾಗೈತಣ್ಣ?
ನಿಮ್ಮ ತುಲ್ ಚೆನ್ನಾಗೈತಿ, ನಿಮ್ಮ ತುಲ್.
ನಾಟಿ ಕೋಳಿ ಸಾರು ಅಣ್ಣ, ಮೊಟ್ಟೆ ಮೊಟ್ಟೆ ಹಾಕ್ಸ್ಕೊಂಡು ಆ ಭಂಡಾರ ಭಂಡಾರ ಐತಲ್ಲ ಅದು ಹಂಗೆ ಅಣ್ಣ, ಹಂಗೆ ಬಾಯೊಳಗಾಸಿಂದ ತಿಂದ್ರೆ ತಿಗ್ದೊಳಗಾಸಿಂದ ಹಂಗೆ ಬಂದ್ಬಿಡ್ಬೇಕಣ್ಣ ಅಂತ ತಿನ್ನೋಣ.
ನಿಮ್ಮ ತುಲ್ಲಾಗಾಸಿ ಬಂದ್ಬಿಡ್ತೈತಿ, ನಿಮ್ಮ ತುಲ್ಲಾಗಾಸಿ ಬಂದ್ಬಿಡ್ತೈತಿ. ಇಡಂದ್ರ ಆ ಸಮಯ.
ಹಾ ಅಬ್ಬಾ ಸಮಾಧಾನ ಆಯ್ತು ಕಣಪ್ಪ ನರಸಿಂಹರಾಜು,
ಆ
ಸಮಾಧಾನ ಆಗತ್ ಕಣ್ರಿ ಈಗ.
ಅಲ್ಲ, ಒಂದ್ ಹೇಳ್ತೀನಿ, ಇವರು ನಮಗಿನ್ನ ದೊಡ್ಡವ್ರು ಬೇಜಾರ್ ಮಾಡ್ಕೋಬೇಡಿ.
ಹಾ
ಖಂಡಿತ ಹೋಗಿ ಒತೇರಿಕೆ ನಾನ್ ಬೇಕಾದ್ರೆ ನೋಡಿ ಬಂದು ಒತೇರಿಕೆ 500 ರೂಪಾಯಿ 1000 ರೂಪಾಯಿ ಕೊಡ್ತೀನಿ.
ಹಾ
ಹಿಂದೆಗಡೆ ನಿನ್ ತಿಕ್ಕ ಏನಾಯ್ತು ನೋಡಿ ಗೌಡ್ರಿ. ನಿನ್ ತಿಕ್ಕ ಏನಾಯ್ತು ನೋಡ್ಬಿಟ್ಟು ನನಗೆ ಫೋನ್ ಮಾಡಿ, ಖಂಡಿತ ಫೋನ್ ಮಾಡಿ. ನನ್ ನೋಡಿ ಮೊಬೈಲ್ ಎಲ್ಲ ಹೊಡೆಯಾಕ್ಬಿಡ್ತೀನಿ ನಾನು. ನಿಮ್ಮ ತುಳಿಗ್ ನಾನು ತುಣ್ಣೆ ಐತ.
ಯಾಕಣ್ಣ?